ಒಂದು ಗ್ಲಾಸಿಗೆ ಸ್ವಲ್ಪ ಈನೋ ಹಾಕಿ, ಮಿಕ್ಸಿ ಜಾರ್ ಮೇಲೆ ಸ್ವಲ್ಪ ಅಡುಗೆ ಸೋಡಾ, ವಿನಿಗರ್ನ ಹಾಕಿ ನಿಮ್ಮ ಮಿಕ್ಸಿ ಜಾರು ಕ್ಲೀನಾಗಿ ವರ್ಕ್ ಆಗುತ್ತೆ. ನಮಸ್ಕಾರ, welcome to my channel. ಇವಾಗ ಮೊದಲನೇ ಟಿಪ್ ನೋಡೋಣ. ನಾವು ಕಾಲುಗೆಜ್ಜೆಲ್ಲ ಯೂಸ್ ಮಾಡಿದಾಗ ಕಾಲಲ್ಲಿ ಕಾಲುಗೆಜ್ಜೆಲ್ಲ ಕಪ್ಪಾಗಿರುತ್ತೆ. ಎಲ್ಲರೂ ಹೋಗಬೇಕು ಅಂದರೆ ತಕ್ಷಣ ನಾವು ಕ್ಲೀನ್ ಮಾಡ್ಕೊಳ್ಳೋದು ಯಾವ ಥರ ನೋಡೋಣ. ತುಂಬ ಕಪ್ಪಾಗಿದ್ದರೆ ಮನೆಯಲ್ಲೇ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. 10 ನಿಮಿಷದಲ್ಲಿ ನಾವು ಕಾಲು ಚೈನ್ನ ಕ್ಲೀನ್ ಮಾಡ್ಕೋಬೋದು. ಒಂದು ಗ್ಲಾಸಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾಲುಗೆಜ್ಜೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಪ್ಯಾಕೆಟು ಈನೋ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಈನೋ ಹಾಕ್ಕೊಂಡು 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಇವಾಗ 10 ನಿಮಿಷ ಸಪ್ರೇಟಾಗಿ ನಾನು ಪಕ್ಕದಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ಸರ್ಫ್ ಎಕ್ಸೆಲ್ ಸೋಪ್ ತೊಗೊಳ್ತಾ ಇದ್ದೀನಿ. ಇದನ್ನು ಫಸ್ಟು ತುರಿದು ಇಟ್ಕೊಂಡಿದ್ದೀನಿ. ಒಂದು 4 ಸ್ಪೂನಷ್ಟು ಸರ್ಫ್ ಎಕ್ಸೆಲ್ ಸೋಪನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಹಳೆ ಪಾತ್ರೆ, ನಾವು ಯಾವುದು ಯೂಸ್ ಮಾಡಲ್ವೋ ಆ ಪಾತ್ರೆಯಲ್ಲಿ ಕಾಲು ಚೈನ್ನ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಸೋಪನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಸರ್ಫ್ ಎಕ್ಸೆಲ್ ಸೋಪನ್ನು ಹಾಕ್ಕೊಂಡಿದ್ದೀನಿ. 1 table spoon Surf Excel soap ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಉಜ್ಕೋಬೇಕು. ತುಂಬ ಚೆನ್ನಾಗಿ ಕ್ಲೀನಾಗುತ್ತೆ, ಪಳ ಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಕಾಲು ಚೈನು. ನೀವು ಬೆಳ್ಳಿ ಐಟಮ್ನೆಲ್ಲ ಈ ಥರ ಕ್ಲೀನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. 10 ನಿಮಿಷದಲ್ಲಿ ಎಲ್ಲ ಬೆಳ್ಳಿ ಐಟಮ್ನ ಕೂಡ ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಉಜ್ಜಿ ಆದಮೇಲೆ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ತೊಳೆದು ಆದಮೇಲೆ ಸ್ವಲ್ಪ ಒರೆಸ್ಕೊಂಡಾದಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ತುಂಬ ಚೆನ್ನಾಗಿ ಕ್ಲೀನಾಗಿದೆ, ನೋಡ್ತಾ ಇರ್ಬೋದು, ಪಳ ಪಳ ಅಂತ ಹೊಳಿತಾ ಇದೆ. ನಾವು ಅಂಗಡಿಯಲ್ಲಿ ತಂದಿರ್ತೀವಲ್ಲ ಆ ಥರ ಶೈನಿಂಗ್ ಕೂಡ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಮತ್ತೊಂದು ಟಿಪ್ ನೋಡೋಣ. ಸಕ್ಕರೆ ಡಬ್ಬಿನ ಇಟ್ಟಾಗ ಇರುವೆಗಳು ಬಂದ್ಬಿಡುತ್ತೆ. ಅದಕ್ಕೆ ಏನು ಮಾಡೋದು ಅಂದರೆ ಸ್ವಲ್ಪ ವಿನಿಗರ್ ತೊಗೊಂಡಿದ್ದೀನಿ. ವಿನಿಗರ್ನ ಹಾಕ್ಕೊಂಡ್ರೆ ನಿಮಗೆ ಒಂದು ಚೂರು ಕೂಡ ಇರುವೆಗಳು ಕಾಣಿಸ್ಕೊಳ್ಳಲ್ಲ, ಸಕ್ಕರೆ ಡಬ್ಬಿಗಳೊಳಗಡೆ ಸೇರೋಕ್ಕೆ ಆಗಲ್ಲ. ನೋಡಿ, ಇವಾಗ ಒಂದು ಟಿಶ್ಯೂಗೆ ಸ್ವಲ್ಪ ನಾನು ವಿನಿಗರ್ನ ಹಾಕ್ಕೊಂಡಿದ್ದೀನಿ. ವಿನಿಗರ್ ಹಾಕ್ಕೊಂಡು ಚೆನ್ನಾಗಿ ಸೈಡೆಲ್ಲ ಉಜ್ಕೋಬೇಕು. ಬಾಕ್ಸ್ಗೆಲ್ಲ ಉಜ್ಜಿಬಿಟ್ಟು ಇಟ್ಬಿಟ್ರೆ ಒಂದು ಇರುವೆ ಕೂಡ ಬರಲ್ಲ, ಅದರ ಸ್ಮೆಲ್ಗೆ ಇರುವೆನೇ ಬರಲ್ಲ. ಖಂಡಿತವಾಗ್ಲೂ ಇದು ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಹಾಕಿ ಇಟ್ಬಿಟ್ರೆ ಸಾಕು, ಸುತ್ತ ಹಚ್ಬಿಟ್ಟು ಇಟ್ಟರೆ ಸಾಕು. ಮತ್ತೊಂದು ಟಿಪ್ ನೋಡೋಣ. ಮಿಕ್ಸಿ ಜಾರಲ್ಲಿ ಕೆಳಗಡೆ ಫುಲ್ ಗಲೀಜಾಗಿರುತ್ತೆ ಮತ್ತು ಸ್ಟಕ್ ಆಗಿರುತ್ತೆ.
ಇದನ್ನು ಯಾವ ಥರ ಕ್ಲೀನ್ ಮಾಡೋದಂತ ನೋಡೋಣ. ನಾನು ಒಂದು ಕ್ಯಾಂಡ್ಲ್ ತೊಗೊಂಡಿದ್ದೀನಿ. ಕ್ಯಾಂಡ್ಲನ್ನ ಫಸ್ಟು ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡಾದಮೇಲೆ ಒಂದು ಬ್ರಷ್ ತೊಗೊಂಡಿದ್ದೀನಿ. ಹಳೆ ಬ್ರಷನ್ನು ತೊಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿಕೊಂಡು ಒಂದು ಕಟಿಂಗ್ ಪ್ಲೇಯರ್ ಸಹಾಯದಿಂದ ಅದನ್ನು ಸ್ವಲ್ಪ ಬೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬೆಂಡ್ ಮಾಡ್ಕೋಬೇಕು. ಬೆಂಡ್ ಮಾಡಿಕೊಂಡ್ರೆ ನಿಮಗೆ ಮಿಕ್ಸಿ ಜಾರನ್ನು ನೀಟಾಗಿ ಉಜ್ಕೋಬೋದು. ಸೈಡ್ ಸೈಡೆಲ್ಲ ಎಷ್ಟೇ ಕಪ್ಪು ಕಲೆ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಹಾಕ್ಕೊಂಡು ಆದಮೇಲೆ ಸ್ವಲ್ಪ ವಿನಿಗರ್ನ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಮತ್ತು ವಿನಿಗರ್ ಹಾಕಿದ ತಕ್ಷಣ ಒಳ್ಳೆ ಒಂದು ನೊರೆ ಬರುತ್ತೆ ಮತ್ತು ಗಲೀಜಿರೋದೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ಇದನ್ನು ಹಾಗೆ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಬೇಕು. ನೋಡಿ, ಇವಾಗ 5 ನಿಮಿಷ ಆದಮೇಲೆ ಒಂದು ಬ್ರಷಿಂದ ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ನಾನು ಫಸ್ಟೇ ಬ್ರಷನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಥರ ಬೆಂಡ್ ಮಾಡಿಕೊಂಡ್ರೆ ನಿಮಗೆ ಕ್ಲೀನಾಗಿ ಉಜ್ಕೋಬೋದು. ಎಷ್ಟೇ ಹಳೆ ಜಿಡ್ಡಿದ್ರೂ ಕೂಡ ಕ್ಲೀನಾಗಿ ಬರುತ್ತೆ. ನೋಡಿ, ಇವಾಗ ನೀಟಾಗಿ ಈ ಥರ ಸೈಡ್ ಸೈಡೆಲ್ಲ ಉಜ್ಕೋಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮಿಕ್ಸಿ ಜಾರು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಇವಾಗ ಬ್ಲೇಡ್ ಸ್ಟಕ್ ಆಗಿದ್ದರೆ ನಿಮಗೆ ಮಿಕ್ಸಿ ಬೇಗ ಹಾಳಾಗುತ್ತೆ. ಈ ಥರ ಮಾಡಿಕೊಂಡ್ರೆ ನಿಮಗೆ ಮಿಕ್ಸಿ ಜಾರು ಕೂಡ ಒಳ್ಳೆ ಬಾಳಿಕೆ ಬರುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಸೈಡೆಲ್ಲ ಕಡೆಯೂ ಉಜ್ಕೊಳ್ತಾ ಇದ್ದೀನಿ. ನೋಡಿ, ಔಟ್ಸೈಡು ಕೂಡ ಉಜ್ಕೋಬೋದು ಇದನ್ನು. ನಾವು ಬ್ರಷ್ ಹಾಕಿ ತೊಳೆದಾಗ ನೀಟಾಗಿ ಹೋಗಲ್ಲ. ಈ ಥರ ಹಲ್ಲುಜ್ಜೋ ಬ್ರಷಿಂದ ನೀಟಾಗಿ ಸೈಡಲ್ಲಿ ಉಜ್ಜಿದ್ರೆ ಎಷ್ಟೇ ಹಳೆ ಜಿಡ್ಡಿದ್ರೂ ಕೂಡ ನೀಟಾಗಿ ಬಂದುಬಿಡುತ್ತೆ. ಸ್ವಲ್ಪ ವಿನಿಗರು ಮತ್ತು ಅಡುಗೆ ಸೋಡಾದಿಂದ ಕ್ಲೀನಾಗಿ ಉಜ್ಕೋಬೋದು. ನೋಡಿ, ನಾನು ತೊಳೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀಟಾಗಿದೆ. ಇದನ್ನು ಒರೆಸಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ. ಮತ್ತು ಜಾರು ಕೂಡ ಒಳ್ಳೆ ಬಾಳಿಕೆ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ, ಸ್ಟಕ್ ಆಗಲ್ಲ, ಮಿಕ್ಸಿ ಕೂಡ ಹಾಳಾಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ನೋಡಿ ಎಷ್ಟು ನೀಟಾಗಿದೆ ಅಂತ ಮಿಕ್ಸಿ ಜಾರು. ಮತ್ತೊಂದು ಟಿಪ್ ನೋಡೋಣ. ಇವಾಗ ಕುಕ್ಕರಲ್ಲಿ ಕರೆಕ್ಟಾಗಿ ವಿಷಲ್ ಆಗಲ್ಲ ಅಂದರೆ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಒಂದು ಸೂಜಿ ತೊಗೊಂಡಿದ್ದೀನಿ. ಸೂಜಿ ಫಸ್ಟು ನಾವು ವೆಯ್ಟ್ ಎಲ್ಲ ಹಾಕ್ಕೊಳ್ತೀವಿ, ಅಲ್ಲಿನ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಸೈಡ್ ಸೈಡೆಲ್ಲ ಸೂಜಿಯಿಂದ ಚುಚ್ಚಿಬಿಟ್ಟು, ಇವಾಗ ಅನ್ನ ಗಂಜಿ ಸಿಗಾಕೊಳ್ಳೋದಾಗಲಿ, ಇವಾಗ ಸಾಂಬಾರು ಮಾಡಿರ್ತೀವಿ, ಸಾಂಬಾರೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ, ಅದರಿಂದ ವಿಷಲ್ ಬೇಗ ಆಗಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ವಿಷಲ್ ಆಗುತ್ತೆ ಮತ್ತು ಕುಕ್ಕರ್ ಬ್ಲಾಸ್ಟ್ ಆಗೋದು ಆ ಥರ ಎಲ್ಲ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ತುಂಬ ಗಲೀಜಾಗಿರುತ್ತೆ, ಅದರಿಂದ ಈ ಥರ ಸೂಜಿಯಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ತೊಳ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದಾದ್ಮೇಲೆ ನಾನು ನೀರು ಹಾಕಿಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ನೀರು ಕೂಡ ಔಟ್ಸೈಡ್ ಬರುತ್ತೆ. ಇವಾಗ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಾಗಿದೆ. ಎಲ್ಲ ಕುಕ್ಕರ್ನು ಕೂಡ ಇದೇ ಥರನೇ ನಾವು ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಬಾಳಿಕೆ ಕೂಡ ಬರುತ್ತೆ. ಆಮೇಲೆ ವಿಷಲ್ ಕೂಡ ಕ್ಲೀನಾಗಿ ಆಗುತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.